ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಆರ್ ತೆಳಗಿರಿ. ವೀಕ್ಷಕರೇ, ನಿನ್ನೆ ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು C R O Karnataka state president Doctor Raju Gasti ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ bagalakot ಜಿಲ್ಲೆಯ mudhol ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಹಾಫ್ ಪಿಚ್ ಕ್ರಿಕೆಟ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಮುಂದುವರೆದ ಭಾಗವಾಗಿ ಇಂದು ಕೂಡ ತಂಡವು ಭಾಗವಹಿಸಿದವು. ಇವತ್ತು ಅದರಲ್ಲಿ ನಾಲ್ಕು ಆ, ವಿಜಯಶಾಲಿಯಾಗಿ ಹೊರಹೊಮ್ಮಿದ್ದಾವೆ. ಆ, ಆದ ಕಾರಣ ಆ, ಮುಂದೆ ಈ ಪಂದ್ಯಾವಳಿಗಳನ್ನು ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಆ, ಮುಂದಿನ ಒಂದು ಸೆಮಿ ಫೈನಲ್ ಪಂದ್ಯಾವಳಿಯನ್ನು ಆಡಿಸುವ ನಿರ್ಧಾರವನ್ನು ಫ್ರೆಂಡ್ಸ್ ಗ್ರೂಪ್ನವರು ಆ, ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವರಿಂದ ಆ, ಮಾಹಿತಿ ಕೇಳೋಣ ಬನ್ನಿ.
ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ಶಿರೋಳ ಕ್ರಾಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ರಾಜು ಅಣ್ಣ ಗಸ್ತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಫ್ ಪಿಚ್ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಎಂಟು ತಂಡಗಳು ಭಾಗವಹಿಸಿದ್ದವು. ಅದರಲ್ಲಿ ನಾಲ್ಕು ತಂಡಗಳು ಹೊರಗೆ ಹೋದವು. ಇನ್ನು ನಾಲ್ಕು ತಂಡಗಳು ಕ್ವಾಲಿಫೈ ಆಗಿ ಕ್ವಾಲಿಫೈ ಹಂತಕ್ಕೆ ಆ, ಬಂದವು.
ನಾವು ತಂಡದ ನಾಯಕ ರಾಮ್ ರಾಮು ಬಿರ್ಡಿ, ಫ್ರೆಂಡ್ಸ್ ಸಿ ಸಿ ತಂಡದ ನಾಯಕ. ಇನ್ನು ಈಗಾಗಲೇ ಲೀಗ್ ಹಂತಗಳು ಪ ಪಂದ್ಯಗಳು ಅಂತಿಮಗೊಂಡಿದ್ದು, ಇನ್ನು ಉಳಿದ ಪಂದ್ಯಗಳನ್ನು ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಡಿಸುತ್ತೇವೆ.
ನನ್ನ ಹೆಸರು ಪ್ರಶಾಂತ್ ಸುರೇಶ್ ಮಲ್ಮೇತ್ರಿ. ನಾನು ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ಬಿನ ಕಮಿಟಿಯ ಸ್ಥಾಪಕನ. ನಾನು ಒಂದಿನ ನಮ್ಮ ರಾಜು ಅಣ್ಣಾರ ಬರ್ತಡೇ ನಿಮಿತ್ತವಾಗಿ ಏನಾರ ಇಟ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದೆ. ಅದರಲ್ಲಿ ಏನಾಯ್ತು, ನಮ್ಮ ರಾಜು ಅಣ್ಣವರು karnatak ಕ್ರಿಕೆಟ್ ಪ್ರೀಮಿಯರ್ ಲೀಗಿನಲ್ಲಿ ಅವರು ಭಾಳ ಮಹತ್ವ ಕೊಡ್ತಾರೆ. ಅದಕ್ಕೆ ಅವರು ಪ್ರೇಮಿ ಆಗಿದ್ದ ಸಂಬಂಧ ನಾನು ಕ್ರಿಕೆಟ್ ಅವ್ರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕ್ರಿಕೆಟ್ ಇಟ್ಕೊಂಡಿದ್ದೆ. ಇಟ್ಕೊಂಡು ಆಗ ಅಂತಲೇ ಅನ್ನೋ ಡೇಟ್ ಒಂದು ಫಿಕ್ಸ್ ಮಾಡಿದೆ. ಫಿಕ್ಸ್ ಮಾಡಂತಲೇ ಅದೇನಾಯ್ತು, ಮತ್ತೆ ಅವ್ರ ಅಭಿಮಾನಿಗಳು ಇದ್ರು, ನಮ್ಮ ರಾಜುಅಣ್ಣ ಅಭಿಮಾನಿಗಳು ಇದ್ರು. ಅವರಲ್ಲಿ ಹೋಗಿ ಒಂದಿಷ್ಟು ಸಹಾಯ ಸಹಕಾರ ಕೇಳಿದೆ. ಕೇಳಂತ್ಲೆ ಅವರು ಆಯ್ತಪ್ಪ ನಾವು ಕೊಡ್ತಾನಂದ್ರು. ರಾಜುಅಣ್ಣವರ ಬರ್ತಡೇಗೆ ನಮ್ಮ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ಗೆ ಸಹಾಯಧನ ಮಾಡಿದವರು ಅಕ್ಮರ್ ಜಮಾದಾರ್ ಅವರವರು, ಮೀರಾ ಹೊಟ್ಮೋರಿ ಅವರು, ಸುರಜನ ಕುಟ್ರಾಣಿ ಅವರು ಮತ್ತು ಹನುಮಂತ ತಳಿಗೇರಿ ಅವರು ಮತ್ತು ರಾಜುನ ಕ ಕಳಿಮನಿ ಅವರು ಮತ್ತು ನಮ್ಮ ಸಂತೋಷನ ಕೆಳಗಡೆ ಮುರುಳಗಿ ಅವರು, ಸ- ಯಲ್ಲಪ್ಪ ತಳಗೇರಿ ಅವರು, ಜೆ ಕಾಡಪ್ಪ ತಳಗೇರಿ ಅವರು ಮತ್ತು ಪ್ರವೀಣ್ ಬಾರಸ್ಕಳಿ ಜಿಮ್ ಸರ್ ಅವರು ಮತ್ತು ಅರ್ಜುನ ಮೇತ್ರಿ ಅವರು ಮತ್ತು ಜಿಡಿಮಣಿ ಹನುಮಂತ ಅವರು ಮತ್ತು ಪ್ರೇಮಣ್ಣ ಬಿಬಿ ಅವರು. ಈ ಎಲ್ಲ ಸಹಾಯಧನ ಮಾಡಿದವರಿಗೆ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು. ನಮ್ಮ ಶಿರೋಳದಲ್ಲಿ ಕ್ರಿಕೆಟ್ ಪ್ರೀಮಿಯರ್ ಲೀಗನ್ನು ಎರಡು ದಿನ, ನಿನ್ನೆ ಮತ್ತು ಇವತ್ತು ಎರಡು ದಿನ ಲೈವ್ ಅನ್ನು ಇಟ್ಟಿದ್ದರು ಇಟ್ಟಿದ್ದವರು Consumer Bharat News ರಿಪೋರ್ಟರ್ ಆದಂತ ಎಂ ಆರ್ ಎನ್ ತಳಗೇರಿ ಅಣ್ಣವರಿಗೆ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು. ಸಿ ಆರ್ ರಾಜು ಗಸ್ತಿ ಅಣ್ಣವರಿಗೆ ನಮ್ಮ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ರಾಜು ಅಣ್ಣವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದು ಆ, news ಕ consumer Bharat news ಮೂಲಕ ಇಂದ ಇಂದು ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಮತ್ತು ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಸಂಪೂರ್ಣ ಲೈವ್ ವಿಡಿಯೋವನ್ನು ಮಾಡಿರ್ತಕ್ಕಂಥ ಕನ್ಸ್ಯೂಮರ್ ಭಾರತ್ ಭಾರತ್ news ಅವರಿಗೆ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ನವರು ಧನ್ಯವಾದಗಳನ್ನು ತಿಳಿಸಿದರು. ಹಾಗಾಗಿ ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಮುಂದಿನ ಆ, ಹಂತದಲ್ಲಿರ್ತಕ್ಕಂಥ ಫೈನಲ್ ಪಂದ್ಯಾವಳಿಗಳನ್ನು ಕೂಡ ಕನ್ಸ್ಯೂಮರ್ ಭಾರತ್ ನ್ಯೂಸ್ನಲ್ಲಿ ಲೈವ್ ಮೂಲಕ ತೋರಿಸಲಾಗುವುದು.